ಸಾರ್ವಜನಿಕರಲ್ಲಿ ಆರೋಗ್ಯದ ಮಹತ್ವವನ್ನು ಸಾರುವ ಉದ್ದೇಶದಿಂದ ಬೆಂಗಳೂರಿನಲ್ಲಿಂದು ಟಿಸಿಎಸ್ ವಿಶ್ವ 10K ಮ್ಯಾರಥಾನ್ಗೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಚಾಲನೆ ನೀಡಿದರು. ಈ ವೇಳೆ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಸೇರಿದಂತೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಪಾಲ್ಗೊಂಡಿದ್ದರು. ಫೀಲ್ಡ್ ಮಾರ್ಷಲ್ ಮಾಣೆಕ್ ಷಾ ಪರೇಡ್ ಮೈದಾನದಿಂದ ಆರಂಭವಾದ ಈ ಮ್ಯಾರಥಾನ್ ವಿವಿಧ ರಸ್ತೆಗಳಲ್ಲಿ ಸಾಗಿ ಅಂತಿಮವಾಗಿ ಪರೇಡ್ ಮೈದಾನಕ್ಕೆ ಬಂದು ತಲುಪಿತು. ಮ್ಯಾರಥಾನ್ನಲ್ಲಿ ವಿಜೇತರಾದವರಿಗೆ ರಾಜ್ಯಪಾಲರು ಬಹುಮಾನ ವಿತರಿಸಿದರು.
10K men, ladies and gentlemen, put your hands together. And Matre of applause are.
ಯುವಕರು ಒಂದು ರೀತಿ
ದೂರದರ್ಶನದೊಂದಿಗೆ ಡಾ ಜಿ ಪರಮೇಶ್ವರ್, ಸಮಾಜದಲ್ಲಿ ಆರೋಗ್ಯ ಕಾಳಜಿಯ ಬಗ್ಗೆ ಜಾಗೃತಿ ಮೂಡಿಸುವಂತಹ ಇಂತಹ ಮ್ಯಾರಥಾನ್ಗಳಲ್ಲಿ ಯುವಕರು ಹೆಚ್ಚು ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದರು.
ಸೋಲು ಗೆಲುವನ್ನು ಯಾವ ರೀತಿ ನಾವು ತಗೊಳ್ತೀವೋ ಅದೇ ರೀತಿ ಇದರಲ್ಲಿ ನಾವು ಸೋಲ್ತೇವೆ, ಗೆಲ್ತೇವೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಅವರ ಜೀವನಕ್ಕೆ ಪಾಠ ಆಗ್ತದೆ ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ. ಮತ್ತು ಸ್ಪೋರ್ಟ್ಸಿಗೆ ಹೆಚ್ಚೆಚ್ಚು ಭಾಗವಹಿಸೋದಕ್ಕೆ ಯುವಕರಿಗೆ ನಾನು ಕರೆ ಕೊಡ್ತೇನೆ. ಯಾಕೆಂದರೆ ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಎಲ್ಲವನ್ನು ಮೀರಿ, ಜಾತಿ, ಧರ್ಮ, ಬಣ್ಣ ಎಲ್ಲವನ್ನು ಮೀರಿ ಆಗ್ತಕ್ಕಂಥದ್ದು. ಹಾಗಾಗಿ ಇವತ್ತು ಸ್ಪೋರ್ಟ್ಸ್ ಎನ್ಕರೇಜ್ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ.
10 ಕಿಲೋಮೀಟರ್ ಓಡಬೇಕು, ನಾನು ದಿನ ಪ್ರಾಕ್ಟೀಸ್ ಮಾಡಬೇಕು, ಹೆಲ್ತನ್ನು ಕಾಪಾಡ್ಕೋಬೇಕು ಅಂದ್ಬಿಟ್ಟು ಇದು ಒಂದು ಇವೆಂಟು.
ಮ್ಯಾರಥಾನ್ ಓಟಗಾರ ರಫೀವುಲ್ಲಾ, ಜಂಜಾಟದ ಜೀವನದಿಂದಾಗಿ ಜನರಲ್ಲಿ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗುತ್ತಿವೆ.
ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ಈ ಕಾರ್ಯಕ್ರಮ ಯಾರು ನೋಡ್ತಾ ಇದ್ದಾರೋ, ಬರೋ ವರ್ಷ ದಯವಿಟ್ಟು ನೀವು ಕೂಡ ಈ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿ.
ಈ ಸಮಸ್ಯೆಗಳ ನಿವಾರಣೆಯತ್ತ ಅರಿವು ಮೂಡಿಸುವುದು ಎಲ್ಲರ ಕರ್ತವ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಇಂತಹ ಮ್ಯಾರಥಾನ್ಗಳನ್ನು ಇನ್ನೂ ಹೆಚ್ಚು ನಡೆಯಬೇಕೆಂದು ತಿಳಿಸಿದರು.
ಸುಮಾರು ಏಪ್ರಿಲ್ ಮೇ ತಿಂಗಳಲ್ಲಿ ಇವರು ಆರ್ಗನೈಸ್ ಮಾಡ್ತಾರೆ. ಪೇಪರೆಲ್ಲ ಅವರು ಇದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. 1-2 ತಿಂಗಳ ಮುಂಚೆ ನೀವು ಇದು ರಿಜಿಸ್ಟರ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ನೀವು ಕೂಡ ಇದನ್ನು ಫಿನಿಷರ್ಸ್ ತಗೊಂಡು ಫಿಸಿಕಲ್ ಫಿಟ್ನೆಸ್ ಇದೆ ಅಂತ ಡಾಕ್ಟರ್ ಅಂತ ಹೋಗೋಕೆ ಮುಂಚೆನೇ ನೀವು ನಿಮಗೆ ತೋರಿಸ್ಕೋಬೇಕು.
लोगों की उत्साह, लोगों की प्रेरणा इतनी अच्छी हुई है।
ಕಾರ್ಯಕ್ರಮ ಆಯೋಜಕ ವಿವೇಕ್ ಸಿಂಗ್, ಜನತೆಯ ದೈಹಿಕ ಶ್ರಮತೆ, ಸದೃಢತೆಯನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಈ ಮ್ಯಾರಥಾನ್ ಆಯೋಜಿಸಲಾಗಿದೆ ಎಂದರು.
30,000 लोग आए हैं और हर किस्म के लोग, ओपन 10K जिसको भाग उनकी फास्ट होनी चाहिए, तेज भागना है उनको, मजा run, champions with disability, senior citizens, elite athletes, पूरे विश्व से एलीट एथलीट्स आए हैं। इस इवेंट ने अपने बेंगलुरु को, अपने कर्नाटका को पूरे विश्व के मैप पे स्थापित कर दिया है as a world gold label event.